ಅದು ಡಿಸೆಂಬರ್ 6, 1992ರಂದು ಅಯೋಧ್ಯೆ ಹೋರಾಟ ಅತ್ಯಂತ ಜೋರಾಗಿದ್ದ ಕಾಲ. ಆ ಸಮಯದಲ್ಲಿ ಹುಬ್ಬಳ್ಳಿ ಅನ್ನೋ ಮಾಯಾನಗರಿ ರಣರಂಗವಾಗಿ ಮಾರ್ಪಾಡಾಗಿತ್ತು. ನೋಡ ನೋಡುತ್ತಲೇ ಅಂಗಡಿ ಮುಂಗಟ್ಟುಗಳು ಧಗಧಗಿಸಿದ್ವು. ಪೊಲೀಸರು ರೊಚ್ಚಿಗೆದ್ದು ಒಟ್ಟು 11 ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಿಸಿದ್ರು. ಈ ಸ್ಟೋರಿಯ ಕೇಂದ್ರ ಬಿಂದುವಾಗಿದ್ದು A3 ಆರೋಪಿ ಶ್ರೀಕಾಂತ್ ಅಲಿಯಾಸ್ ಕಾಂತ್ಯ. ಅಂದು ಉಗ್ರ ಹೋರಾಟಕ್ಕೆ ಜೈ ಅಂದಿದ್ದ ಶ್ರೀಕಾಂತ್ ಈಗ ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಆಟೋ ಓಡಿಸ್ಕೊಂಡು ಜೀವನ ಸಾಗಿಸ್ತಿದ್ರು. ಆದ್ರೆ 31 ವರ್ಷದ ಹಿಂದಿನ ಕೇಸ್ ಅನ್ನೋ ಪೆಡಂಭೂತ ಶ್ರೀಕಾಂತ್ ಬೆನ್ನಟ್ಟಿ ಬಂದಿದೆ. ರಾಮ ಜನ್ಮಭೂಮಿ ಹೋರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿ ಶಹರ ಠಾಣೆಯಲ್ಲಿ ಬಂಧಿತರಾಗಿ ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿರೋ ಶ್ರೀಕಾಂತ್ ಪೂಜಾರಿಯ ಮೇಲೆ ಒಟ್ಟು 15 ಪ್ರಕರಣಗಳು ಇದೆ ಅನ್ನೋದು ತಿಳಿದು ಬಂದಿದೆ.
31 ವರ್ಷದ ಹಳೆ ಕೇಸನ್ನ ರಿಓಪನ್ ಮಾಡಿ ಹಿಂದೂ ಕಾರ್ಯಕರ್ತ ಶ್ರೀಕಾಂತ್ ಪೂಜಾರಿ ಅವ್ರನ್ನ ಬಂಧನ ಮಾಡಿರ್ತಕ್ಕಂಥದ್ದು, ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಬಲವಾಗಿ ನಾವು ಖಂಡಿಸ್ತೇವೆ.